ಸರ್ಕಾರ ವಿರುದ್ಧ ಬಡವನ ಬಡವರ ಸಮಾಧಿ ಮೇಲೆ ಸರ್ಕಾರ, ಲೂಟಿ ಸರ್ಕಾರ. ಈ ಸರ್ಕಾರ ಜನವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಎಲ್ಲ ವರ್ಗದ ವಿರೋಧಿ ಸರ್ಕಾರ, ಲವ್ ಜಿಹಾದಿ ಸರ್ಕಾರ ಇದು. ಇದು ಒಂದು ರೀತಿ ಪಾಕಿಸ್ತಾನ ಸರ್ಕಾರದಿಂದ ಆಡಳಿತ ಮಾಡ್ತಾ ಇದ್ದಾರೆ. ಆದರೆ ಮಂತ್ರಿಗಳು ತಲೆಹರಟೆ. ನಾನು ಇನ್ನೊಂದು ಮಾತು ಹೇಳ್ತೀನಿ, ಯಾರ್ಯಾರು ಹೆಸರು ಹೇಳಲ್ಲ, ಸರ್ಕಾರಿ ಒಬ್ಬ ಶಾಸಕರು, ಅಧಿಕಾರಿಗಳು, ಸಂತೋಷ್ ಲಾಡ್, ಆ ಛತ್ರಪತಿ ಶಿವಾಜಿ ಯಾವ ವಂಶ ಆತ? ಮರಾಠ ವಂಶ, ಆ ಹಿಂದೂ ಹುಲಿ ಅಂಥ ಸಮಾಜದಲ್ಲಿ ಹುಟ್ಟಿ ಪ್ರತಿ ದಿವಸ ಕೇಂದ್ರ ಯೋಧರ ಬಗ್ಗೆ ಅಪನಂಬಿಕೆ. ಅವನು ಯಾವನಲ್ಲ ಕೊತ್ತ, ಅವನು ಕೊತ್ತ ಅಲ್ಲ, ಕೊತ್ವಾಲ ಅವನು, ಅಯೋಗ್ಯ. ಇದೇ ಭಾಷೆ ಭಾಷೆ ಅಯೋಗ್ಯ ಅವನು ಮಂಜುನಾಥ್. ಅವನು ನಾಲ್ಕು ಫ್ಲೈಟ್ ಬಿಟ್ಟರೆ ಆಗ್ಬಿಡ್ತಾ ಸಾಕ್ಷಿ. ಇವ್ರ ಅಜ್ಜಿ ಯಾವ್ದ್ರ ಹೊಡಿಬೇಕು ನನ್ನ ಮಕ್ಳಿಗೆ ಇವ್ರಿಗೆಲ್ಲ ಈ ರೀತಿ ಯೋಧರ ಬಗ್ಗೆ ಅಪನಂಬಿಕೆ ಮಾಡ್ತಾರೆ, ಮೋದಿ ಬಗ್ಗೆ. ಆಮೇಲೆ ಜವಾಬ್ದಾರಿ ಸ್ಥಾನಕ್ಕಿದ್ದ ಸಚಿವರು ದಿನನಿತ್ಯ ಕೃಷ್ಣ ಬೈರೇಗೌಡರು, ಪ್ರಿಯಾಂಕ ಖರ್ಗೆ, ಒಂದು ಕಡೆ ಸಿದ್ದರಾಮಯ್ಯ ಅವರ ಬೆಂಬಲ, ಇನ್ನೊಂದು ಕಡೆ ಸಾಕ್ಷಿ ಕೇಳ್ತಾರೆ. ನಾಚಿ ಹೋಗಲ್ಲ ನಿಮಗೆ. ಯಾರು ಎಷ್ಟು ಜನ ನಮ್ಮ ಇವರು ಮನಮೋಹನ್ ಸಿಂಗ್ ಅಧಿಕಾರದಾಗಿದ್ದಾಗ ಎಷ್ಟು ಜನ ಟಾರ್ಗೆಟ್, ಸುಮಾರು ಎಷ್ಟು ಜನ ಸತ್ರು ಅಮಾಯಕರು. ಇನ್ನು ಸಾಕ್ಷಿ ಬಗ್ಗೆ ವಿಡಿಯೋ ಸಮೇತ ಬಿಡುಗಡೆ ಮಾಡಿದ್ರೆ ಸಾಕ್ಷಿ ಕೇಳ್ತಾರೆ ಇವರು. ಇಂಥವ್ರಿಗೆಲ್ಲ ಯಾರು ಇವರೆಲ್ಲ ದೇಶ ವಿರೋಧಿಗಳು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಭಾರತ ಮಾತೆಗೆ ಅವಮಾನ ಮಾಡಿದೆ, ಯೋಧನ ಅಪಮಾನ ಮಾಡೋದು ಒಂದೇ. ಯೋಧರು ರೈತರು ಎರಡು ಕಣ್ಣು, ಜೈ ಜವಾನ್ ಜೈ ಕಿಸಾನ್. ರೈತರು ಇರೋದಕ್ಕೋಸ್ಕರ ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ವಿ, ಯೋಧರಿಂದ ಕಣ್ತುಂಬ ನಿದ್ರೆ ಮಾಡಿದ್ವಿ, ಇದನ್ನು ಮರಿಬಾರ್ದು.
ಹೇಳಕ್ ಹೋಗ್ತೀರಾ ತಾವು?
ಆಕಾಶಕ್ಕೆ ಉಗುಳಿದ್ ಯಾರ ಮೇಲೆ ಬೀಳುತ್ತೆ?
ಉಗುಳಿದ್ರಂದ್ರೆ.
ಅವನಿಗೆ ಬೀಳುತ್ತೆ. ಆ she Chhatrapati Shivaji ವಂಶಕ್ಕೆ ಅವಮಾನ ಇವನು. ಇಂಥವ್ರಿಗೆಲ್ಲ ಜನ ಓಡ್ಸೇ ಹೊಡಿಬೇಕು. ಅವನು ಇನ್ನೊಬ್ಬ ಮಂಜುನಾಥ್, ಅವನು ಕೊತ್ವಾಲ್, ಅವನು ಮೋಸ್ಟ್ಲಿ ಆ ವಂಶಸ್ಥರಿರ್ಬೇಕು ಅನ್ಸುತ್ತೆ.